ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಇವತ್ತಿನ ವ್ಲಾಗನ್ನು ಶುರು ಮಾಡೋಣ ಬನ್ನಿ. ರಾತ್ರಿ ಹೊತ್ತಲ್ಲಿ ವ್ಲಾಗನ್ನು ಶುರು ಮಾಡ್ಕೊಂಡಿನಿ. ನಾಳೆ ನನ್ನ ಹೇರ್ ಕೇರ್ನ ಮಾಡ್ಕೊಳ್ಳೋದಿತ್ತು, ಹಾಗಾಗಿ ರಾತ್ರಿಯೇ ನಾನು ಈ ಪ್ಯಾಕನ್ನು ರೆಡಿ ಮಾಡ್ಕೊಳ್ಳೋದಿತ್ತು, ಅದಕ್ಕೋಸ್ಕರ ರೆಡಿ ಮಾಡ್ತಿದ್ದೆ. ಸೊ ನಿಮಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ನನ್ನ ಒಂದು ಹೇರ್ ಕೇರ್ನ ಯಾವ ರೀತಿ ಮಾಡ್ಕೋತೀನಿ, ಏನೆಲ್ಲ ಪ್ಯಾಕಲ್ಲಿ ಏನೆಲ್ಲ ಹಾಕಿ ನಾನು ಹಚ್ಕೊಳ್ತೀನಿ ಅನ್ನೋದನ್ನು ನಾನು ತೋರಿಸ್ಬೇಕಾಗಿತ್ತು. ಯಾಕಂದರೆ ನನ್ನ ಹೇರ್ಸ್ ನೀವು ನೋಡ್ತಿರಲ್ಲ ಎಷ್ಟು ಉದ್ದ ಮತ್ತು ದಟ್ಟ ಇದೆ. ಹಾಗೆ ನಿಮ್ಮದು ಹೇರ್ಸ್ ಉದ್ದ ಮತ್ತು ದಟ್ಟ ಆಗಬೇಕು ಅಂತಂದರೆ ಸೊ ನಾ ಬಳಸುವ ಹೇರ್ ಆಯಿಲ್ ಮತ್ತು ಈ ರೀತಿ ಪ್ಯಾಕ್ಗಳನ್ನು ಹಚ್ತಾ ಇರ್ತೀನಲ್ಲ, ಸೊ ನೀವು ಬಳಸ್ಬೋದು ಆರಾಮ್ಸೆ, ಯಾವುದೇ ರೀತಿ ಭಯ ಇಲ್ಲದೇ ಏನೂ ಕೂಡ ಆಗೋದಿಲ್ಲ. ನಾನಿವತ್ತು ಹೇರ್ ಪ್ಯಾಕ್ ಹಾಕೋಕ್ಕೆ ಬಂದಿರೋದು ಒಂದು ಮೆಹಂದಿ ಹೇರ್ ಪ್ಯಾಕು. ಆ ಹೆನ್ನ ಮೆಹಂದಿ ಹೇರ್ ಪ್ಯಾಕನ್ನು ನಾನಿವತ್ತು ಹಾಕ್ತಿದ್ದೀನಿ. ಇದಕ್ಕೆ ನಾನು ನೀರು ಬದಲಾಗಿ ಕುದಿಯೋ ನೀರಿಗೆ ಚಹಾ ಪುಡಿನ ಹಾಕಿ ಮತ್ತು ಅಗಸೆ ಚಟ್ನಿ ಮಾಡ್ತಿಲ್ಲ, ಸೊ ಅಗಸೆ ಒಂದು ಸ್ಪೂನನ್ನು ಹಾಕಿ ಅದ್ರ ಜೊತೆಗೆ ಮೆಂತ್ಯನೂ ಒಂದು ಸ್ಪೂನು ಅಥವಾ ಅರ್ಧ ಸ್ಪೂನ್ ಹಾಕಿದರೆ ಸಾಕು. ಇದರ ಜೊತೆಗೆ ಒಂದು ಬೋಟಷ್ಟು, ಒಂದು ಅರ್ಧ ಬೋಟಷ್ಟು ಹುಣಸೆಹಣ್ಣು ಹಾಕಿ ಕುದಿಸ್ತಾ ಇದ್ದೀನಿ. ನಿಮ್ಗೆ ಗೊತ್ತು, ಹುಣಸೆಹಣ್ಣಿನ ರಸ ಮೊದಲೆಲ್ಲ ಅಜ್ಜಿ ಕಾಲದಲ್ಲಿ ಜಾಸ್ತಿನೇ ಹಾಕ್ತಿದ್ರು ಮೆಹಂದಿಗೆ. ಹುಣಸೆಹಣ್ಣಿನ ರಸ ಹಾಕಿ ಏನದು ಕಬ್ಬಿಣದ ಒಂದು ಬುಟ್ಟ್ಯಾಗ ಕಲಸಿ ರಾತ್ರಿ ಇಟ್ಟು ಮತ್ತು ಮುಂಜಾನೆ ಆರಾಮ್ ಹಚ್ಕೊತಿದ್ರು. ಆವಾಗೆಲ್ಲ ರಾತ್ರಿನೇ ಹಚ್ಕೊಂಡು ಮಲಗ್ತಿದ್ರು. ಬಟ್ ಇವಾಗೆಲ್ಲ ಆ ರೀತಿ ಇಲ್ಲ, ಎಲ್ಲ ಅವಾಯ್ಡ್ ಆಗೈತಿ. ಸ್ವಲ್ಪ ನ್ಯೂ ಪ್ರೊಸೆಸಿಂಗ್ ಶುರು ಆಗೈತಿ. ಸೊ ಅದಕ್ಕೋಸ್ಕರ ಇಲ್ಲಿ ನೋಡ್ತಿರ್ಬೋದು, ನಾನು ಮೊದಲೆಲ್ಲ ಯೂಸ್ ಮಾಡ್ತಿದ್ದೆ ಹೇರ್ಸ್ ಕಲರ್ಸಿಗೋಸ್ಕರ ನಿಶಾ ಮೆಹಂದಿನ ಯೂಸ್ ಮಾಡ್ತಿದ್ದೆ. ಬಟ್ ಅದೇನು ನನಗೆ ಹಾನಿ ಇರ್ತಿದ್ದಿಲ್ಲ, ಬಟ್ ಕಲರಿಶ್ ಆಗಬೇಕು ಅಂತ ನಾನು ಈ ನಿಶಾ ಮೆಹಂದಿನ ಅಪ್ಲೈ ಮಾಡ್ತಿದ್ದೆ. ಬಟ್ ಈ ಸತಿ ನನಗೆ ಅಂದರೆ ಸ್ಕೂಲ್ಗೆ ಹೋಗ್ತೀನಿ, ಸೊ ಜಾಬ್ ಮಾಡೋಕ್ಕೆ ಹೋಗ್ತೀವಿ ಅಂಥೇಳಿ ನಾನು ಹೇರ್ ಕೇರ್ ಮಾಡೋಕೆ ಜಾಸ್ತಿ ಆಗ್ತಿಲ್ಲ, ಅಂದರೆ ಹೇರ್ ಆಯಿಲ್ ಮಾಡಲಿಕ್ಕೂ ಕೂಡ ಆಗ್ತಿಲ್ಲ. ಸೊ ಅಂಥ ಟೈಮಲ್ಲಿ ನನ್ನ ಕೂದಲನ್ನ ಇಮಿಡಿಯೇಟಾಗಿ ಸ್ಮೂತು ಮತ್ತು ನರಸಿಂಗ್ ಮತ್ತು ಶೈನಿ ಆಗಬೇಕಾಯ್ತು. ಅದಕ್ಕೋಸ್ಕರ ನಾನು ಹೀನಾ ಮೆಹಂದಿನ ಪತಂಜಲಿ ಹೆನ್ನ ಮೆಹಂದಿ ಚೂಸ್ ಮಾಡಿದೆ. ಸೊ ಪತಂಜಲಿ ಹೀನಾ ಐತಲ್ಲ, ಇದು ನಿಜವಾಗ್ಲೂ ಸ್ವಲ್ಪ ಹಚ್ಕೊಂಡು ನೀವು ಒಂದು 30 ನಿಮಿಷ ಹಚ್ಚಿಬಿಟ್ಟು ತೊಳ್ಕೊಂಡು ನಿಮ್ಮ ಕೂದಲನ್ನ ಟಚ್ ಮಾಡಿ ಎಷ್ಟು ಸ್ಮೂತ್ನೆಸ್ ಅನ್ನೋದು ಕೊಡ್ತಲ್ಲ. ನಿಜ ನಮ್ಮ ಕೂದಲು ಇಷ್ಟು ರಫ್ ಇತ್ತು, ಬಟ್ ಇಮಿಡಿಯೇಟಾಗಿ ನಿಮ್ಮ ಕೂದಲು ಮೆತ್ತಗಾಗಿ ಆಗಿಬಿಟ್ಟೈತೆ ಅಂತ ನೀವು ನಂಬೋಕ್ಕೆ ಆಗಲ್ಲ. ಅಷ್ಟೊಂದು ಕೂದಲು ಮೆತ್ತಗಾಗ್ಬಿಡ್ತಾವೆ, ನೀವು ನಂಬೋದೇ ಇಲ್ಲ. ಆ ರೀತಿ ಒಂದು ಹೆನ್ನ ಮ್ಯಾಜಿಕ್ಕಾಗಿ ನಮ್ಮ ಒಂದು ಹೇರ್ಸಿಗೆ ಮ್ಯಾಜಿಕ್ಕಾಗಿ ಒಂದು ಕೆಲಸ ಮಾಡುತ್ತೆ. ಹಾಗಾಗಿ ಈ ಒಂದು ಹೇರ್ ಪ್ಯಾಕನ್ನ ನೀವು ತಪ್ಪದೆ ಹಚ್ಕೊಂಡು ಸೊ ರಿಸಲ್ಟ್ ಅದರದ್ದು ಏನು ಅಂತ ನನಗೆ ಕಮೆಂಟ್ ಮಾಡಿ ನೀವು ಹೇಳ್ತೀರಾ, ನೀವಾಗೇ ಬಂದು ನನಗೆ ಹೇಳ್ತೀರಾ. ಸೊ ಇದು ಏನು ಪ್ಯಾಕ್ ರೆಡಿ ಮಾಡ್ತಿದ್ದೆ ನಾನು, ನಿಜವಾಗ್ಲೂ ಇದು ಏನು ಪ್ಯಾಕ್ ರೆಡಿ ಮಾಡ್ತಿದ್ದೆ. ಸೊ ಇದನ್ನು ನೀವು ಡೆಫಿನೆಟಾಗಿ ಯೂಸ್ ಮಾಡಿ, 15 ದಿನಕ್ಕೆ ಒಮ್ಮೆ ಯೂಸ್ ಮಾಡಿ. ಸೊ ರಿಸಲ್ಟ್ ಮಾತ್ರ 100ಕ್ಕೆ 100 ಕೊಡುತ್ತೆ. ನಾನು ಥಂಬ್ನೇಲಲ್ಲಿ ಹಾಗೆ ಹೀಗೆ ಅಂತ ಭಾಳ ಹೈಲೈಟಾಗಿ ಹಾಕೋದಿಲ್ಲ. ಕೆಲವೊಬ್ಬರು ಜಸ್ಟ್ ಟಿಪ್ಸ್ ಪರ್ಪಸ್ ಹೈಲೈಟಾಗಿ ಹಾಕ್ತಾರೆ. ಸೊ ಅದನ್ನು ನಂಬ್ಕೊಂಡು ನೀವು ಟಿಪ್ಸನ್ನು ಯೂಸ್ ಮಾಡ್ತಿರ್ತೀರಿ. ಬಟ್ ಈಗ ನಾವು ಈ ರೀತಿ ನ್ಯಾಚುರಲ್ ಆಗಿ ನಮ್ಮ ಒಂದು ಅನುಭವದ ಒಂದು ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ನಾವು ನಿಮ್ಮ ಹತ್ರ ಶೇರ್ ಮಾಡ್ತಿರ್ತೀವಿ. ಸೊ ನೀವು ಇದನ್ನು ಯೂಸ್ ಮಾಡಿ ನಿಮ್ಮ ಒಂದು ರಿಸಲ್ಟ್ ಚೆನ್ನಾಗಿರ್ತದೆ. ನಿಮ್ಮ ಒಂದು ಕೂದಲು ದಟ್ಟ, ಉದ್ದ ಮತ್ತು ಸ್ಮೂತ್, ಶೈನಿ ಎಲ್ಲನೂ ನಿಮ್ಮ ಒಂದು ಕೂದಲಿಗೆ ಈ ರೀತಿ ಕೊಡುತ್ತೆ ನಾ ಬಳಸೋ ಆಯಿಲ್ ಮತ್ತು ಹೇರ್ ಪ್ಯಾಕ್ಸ್ಗಳನ್ನು ಹಚ್ಚಿದಾಗ. ಸೊ ಇವಾಗ ಮಾರ್ನಿಂಗ್ ಮಾರ್ನಿಂಗ್ ಎದ್ದು ನೋಡಾಕತ್ತೀನಿ ಹೊರಗಡೆ ನಮ್ಮ ಚಿಕ್ಕು ಗಿಡ ಆಗಿರ್ಬೋದು, ಕರಿಬೇವಿನ ಗಿಡ ಆಗಿರ್ಬೋದು, ಮತ್ತು ದಾಸಾಳ ಹೂವಿನ ಗಿಡ ಆಗಿರ್ಬೋದು. ಅದನ್ನು ಹೂವು ತೆಗೆದು ದಾಸಾಳ ಹೂವಿನ ಎಲೆಗಳನ್ನು ಯೂಸ್ ಮಾಡ್ಕೋತೀನಿ ತಲೆಗೆ, ಮತ್ತು ಕರಿಬೇವನ್ನ ಯೂಸ್ ಮಾಡ್ಕೋತೀನಿ. ಹೀಗೆ ಗಿಡದಲ್ಲಿ ಏನೇನು ಸಿಗುತ್ತಲ್ಲ, ಸೊ ಅದನ್ನೆಲ್ಲನೂ ನಾನು ತಲೆ ಕೂದಲಿಗೆ ಯೂಸ್ ಮಾಡ್ತಾ ಇರ್ತೀನಿ. ಮತ್ತು ಗರಿಕೆ ಕೂಡ ಯೂಸ್ ಮಾಡ್ತಿರ್ತೀನಿ. ಗರಿಕೆ ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ ನಾನು ತೋರಿಸ್ತೀನಿ. ಮತ್ತು ಇವತ್ತು ನಾನು ಬಾಟಲಲ್ಲಿ ಇದೇನು ಹಾಕ್ತಿದ್ದೀನಿ ಅಂತ ನೋಡ್ತಿದ್ದೀರಾ. ಎಸ್, ಈಗ ಸದ್ಯಕ್ಕೆ 1 ವೀಕ್ ಆಯಿತು. ಈ ರೀತಿ ಒಂದು ಏನದು ಬಾಡಿಗೆ ಸ್ವಲ್ಪ ಕೂಲ್ ಆಗಬೇಕು ಮತ್ತು haircare, skincare ನಾವು ಮಾಡೋಕ್ಕಾಗಲಿಲ್ಲ ಅಂದರೂ ಸೊ ಬಾಡಿಯಲ್ಲಿ ನಮಗೆ ಹಾರ್ಮೋನ್ಸ್ ಬದಲಾಗಿ ಒಂದು ಏನು ಬ್ಲಡ್ ಏನದು ಬ್ಲಡ್ ಎಲ್ಲ ಶುದ್ಧೀಕರಣಕ್ಕೆ ಒಂದು ರೀತಿ ಇದು ಒಳ್ಳೆಯ ಒಂದು ಟಾನಿಕ್ ಅಂತಲೇ ಹೇಳ್ಬೋದು. ಚಿಯಾ ಸೀಡ್ಸ್ ನೀವು ಕೇಳಿರ್ಬೋದು. ಅದನ್ನು ನೈಟ್ ಒಂದು ಸ್ಪೂನಷ್ಟು ನೆನೆ ಹಾಕಿದ್ನಿ, ಅದನ್ನೇ ಒಂದು ಬಾಟಲ್ಗೆ ಹಾಕ್ಕೊಂಡು ನಾನು ಇಟ್ಟೆ. ಸೊ ಅದನ್ನು ನಾನು ಆಮೇಲೆ ಕುಡ್ಕೋತೀನಿ. ಈಗ ನಾನು ನಾರ್ಮಲ್ ವಾಟರ್ನ ಕುಡಿಯಾಕತ್ತೀನಿ. ಗೊತ್ತಿಲ್ಲ, ಫುಲ್ ಡೇ ಅದನ್ನು ಕುಡಿಬೇಕು ಅಂತ ಮಾಡೀನಿ. ಮಾರ್ನಿಂಗ್ ಮಾರ್ನಿಂಗ ನನಗೆ ಪ್ಲೇನ್ ವಾಟರ್ ಕುಡಿದ್ರೆ ಕುಡ್ದಂಗೆ ಆಗುತ್ತೆ, ಅದ್ರ ಸಲುವಾಗಿ. ಚಿಯಾ ಸೀಡ್ಸು ಅಷ್ಟೇ ಹೆಲ್ತ್ಗೆ ಭಾಳ ಅಂದರೆ ಭಾಳ ಒಳ್ಳೆಯದು, ಸ್ಕಿನ್ಗೆ ಮತ್ತು ಹೇರ್ಸ್ಗೆ. ಸೊ ಈ ರೀತಿ ಒಂದು ನಮ್ಮ ಒಂದು ಡೈಲಿ ಲೈಫ್ ಸ್ಟೈಲಲ್ಲಿ ಸ್ವಲ್ಪ ಬದಲಾವಣೆಗಳು ನಾವು ಮಾಡ್ಕೋಬೇಕಾಗತ್ತೆ. ನಾವು ಮಾಡ್ಕೊಂಡಾಗನೇ ಸ್ವಲ್ಪ ನಮ್ಮ ಒಂದು ಹೇರ್ಸಲ್ಲಿ, ಸ್ಕಿನ್ನಲ್ಲಿ ಬದಲಾವಣೆ ಕಾಣ್ಬೋದು. ಹಾಗೆ ಬಿಟ್ಟರೆ ಅದು ಗ್ರೋತ್ ಆಗೋದಿಲ್ಲ, ಮತ್ತು ಸ್ಕಿನ್ ಗ್ಲೋ ಆಗೋದಿಲ್ಲ, ಹೇರ್ಸ್ ಗ್ರೋತ್ ಆಗೋದಿಲ್ಲ, ಹೌದಲ್ವಾ? ಸೊ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಅಡುಗೆ ಮನೆ ಒಳಗೆ ನೀವು ಅಡುಗೆ ಮಾಡಿ ಹಾಗೆ ಬಿಟ್ಟು ಹೋದ್ರೆ ಅದು ಕ್ಲೀನ್ ಆಗುತ್ತೇನೋ? ಇಲ್ಲ. ಅಡುಗೆ ಮನೆ ಒಳಗೆ ಸೊ ಅಡುಗೆ ಮಾಡಿ ಎತ್ತಿಟ್ಟು ಎಲ್ಲನೂ ಕ್ಲೀನಾಗಿ ಒರೆಸಿ ತೊಳೆದು ಮಾಡಿದಾಗ ಆವಾಗ ಅಲ್ಲಿ ಒಂದು ಕ್ಲೀನ್ ಅನ್ನೋದು ಕಾಣ್ತೈತಿ, ಮತ್ತು ಅಡುಗೆ ಮನೆ ಸ್ವಚ್ಛತೆ ಅನ್ನೋದು ಕಾಣಿಸ್ತಿರ್ತದೆ. ಸೊ ಹಾಗೆ ಬಿಟ್ಟರೆ ಸ್ವಚ್ಛ ಕಾಣೋದಿಲ್ಲಲ್ಲ, ಸೊ ಅದಕ್ಕೋಸ್ಕರ ಸೊ ನಾನಿಲ್ಲಿ ಹೇರ್ ಪ್ಯಾಕನ್ನ ಹಚ್ಕೊಂಡು ನನ್ನ ಒಂದು ಇಡೀ ದಿನದ ರೂಟೀನ್ ಮಾಡ್ಕೊಕತ್ತೀನಿ. ಇವತ್ತು ನಾನು ಸಂಡೇ ಇತ್ತಲ್ಲ, ಸೊ ಇವತ್ತು ನಾನು ಏನು ಕೂಡ ನಾಷ್ಟ ಮಾಡಲಿಲ್ಲ, ಹೊರಗಡೆದ್ದ ತರಿಸ್ಬೇಕು ಅನ್ನೋದೊಂದು ಐಡಿಯಾ ಇತ್ತು. ಸೊ ಹಂಗಾಗಿ ಒಂದು 3 ಗ್ಲಾಸ್ ಅಕ್ಕಿಯನ್ನು ನಾನು ನೀಟಾಗಿ ಹಸನು ಮಾಡಿ ಅದನ್ನು ಕೇರಿ ಹಸನು ಮಾಡಿ ಹಳ್ಳನ್ನ ಎಲ್ಲ ತೆಗೆದೆ. ರಾಶಿನ ಅಕ್ಕಿ ಅದು ನೀಟಾಗಿ ತೆಗೆದು ಒಂದು 3 ಗ್ಲಾಸ್ ಅಳತೆನ ನಾನು ತೊಗೊಂಡೆ. ನಾಳೆ ದೋಸೆ ಅಥವಾ ಪಡ್ಡು ಎರಡಕ್ಕೂ ಇದು ಸರಿ ಹೋಗುತ್ತೆ, ಭಾಳ ಟೇಸ್ಟಿ ಆಗುತ್ತೆ, ಹೆಲ್ದಿ ಇರುತ್ತೆ ಈ ರೀತಿ ದೋಸೆ ಪಡ್ಡು ಮಾಡೋದ್ರಿಂದ. ಇದರಲ್ಲಿ ನಾನು ಮತ್ತೆ 1 ಸ್ಪೂನ್ ಮೆಂತ್ಯ ಹಾಕ್ತಿದ್ದೀನಿ, ಮತ್ತು 1 ಸ್ಪೂನು ಹೆಸರು ಕಾಳು, 1 ಸ್ಪೂನು ತೊಗರಿಬೇಳೆ ಮತ್ತು ಕಡಲೆಬೇಳೆ, ನಿಮ್ಮ ಮನೇಲಿ ಯಾವ್ಯಾವ ಕಾಳು ಸಿಗ್ತೈತಲ್ಲ ಎಲ್ಲನೂ ಒಂದೊಂದು ಸ್ಪೂನ್ ಎರಡು ಸ್ಪೂನ್ ಹಾಕಿರಿ. ಮತ್ತು ಇದನ್ನು ತಿನ್ನುವಾಗ ನಮ್ಗೆ ಹೆಲ್ದಿನೂ ಅನ್ನಿಸ್ಬೇಕಲ್ಲ, ಬರೀ ಅನ್ನ ತಿಂದಂಗೆ ಆಗಬಾರ್ದು, ಅದಕ್ಕೋಸ್ಕರ. ಸೊ ಅಕ್ಕಿ ಎಷ್ಟಿತ್ತು ಅದರ ಅಳತೆ ಪ್ರಕಾರ ನಾನು ಮತ್ತು ಉದ್ದಿನಬೇಳೆ ಕೂಡ ಹಾಕ್ಕೊಂಡೆ. ಉದ್ದಿನಬೇಳೆ ಹಾಕಿದ ತಕ್ಷಣ ಸೊ ತೊಗರಿಬೇಳೆನೂ ಒಂದು ಸ್ವಲ್ಪ ಹಾಕ್ಕೊಂಡೆ. ಹಾಕಿ ಅದನ್ನು ನೀಟಾಗಿ ಒಂದು 3-4 ಸತಿ ನಾನು ಅದನ್ನು ತೊಳ್ಕೊತೀನಿ. ಯಾಕಂತಂದರೆ ಆ ಒಂದು ಅಕ್ಕಿ ಸ್ಮೆಲ್ ಏನೈತಲ್ಲ, ಅದು ಅಕ್ಕಿ ಸ್ಮೆಲ್ ಬರಬಾರ್ದು. ಯಾಕಂದರೆ ಬಂದರೆ ಪಡ್ಡು ಒಂಥರ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ನಾನು ಅಕ್ಕಿನ ನೀಟಾಗಿ ಒಂದು 5-6 ಸತಿ ತೊಳಿತೀನಿ. ಆ್ಯಕ್ಚುಲಿ ನಿಮ್ಗೆ ಹೇಳೋದು 5-6 ಸತಿ, ಬಟ್ ನಾನು ಲೆಕ್ಕನೇ ಇಲ್ಲ, ಅಷ್ಟು ನೀಟಾಗಿ ಭಾಳ ತನಕ ತೊಳಿತೀನಿ ಗಸ ಗಸ ತಿಕ್ಕಿ. ಆಮೇಲೆ ಇದು ನನ್ನ ಬರ್ಡೇಗಂತ ಕೇಕ್ ಕಟ್ ಮಾಡಿದರು. ಸೊ ಬರ್ಡೇ ವ್ಲಾಗ್ ಅಂತೂ ನಾನು ಹಾಕಿಲ್ಲ, ಯಾಕಂದರೆ ನನಗೆ ಏನೋ ಒಂದು ರೀತಿ ಮನಸ್ಸಿಲ್ಲ, ಒಂದು ರೀತಿ ಮನಸ್ಸಿದ್ದಿದ್ದಿಲ್ಲ. ಹಾಗಾಗಿ ಆ ಬರ್ಡೇ ದಿನ ಸ್ಯಾರಿ ಕೂಡ ತೊಗೊಂಡಿದ್ದೆ, ಅದನ್ನೇನು ಶೇರ್ ಮಾಡಲಿಲ್ಲ. ಗೊತ್ತಿಲ್ಲ, ಕೆಲವೊಂದು ಸತಿ ಶೇರ್ ಮಾಡ್ಕೋಬೇಕು, ಕೆಲವೊಂದು ಸತಿ ಮಾಡ್ಕೋಬಾರ್ದು ಅಂತ ಅನ್ನಿಸ್ತೈತಿ, ಅದಕ್ಕೋಸ್ಕರ. ಸೊ ಫೈನಲಿ ಹೋಟೆಲಿಂದ ಒಂದು ಸ್ವಲ್ಪ ನಾಷ್ಟ ತರಿಸಿದ್ವಿ, ಸಂಡೇ ಇತ್ತಲ್ಲ. ಸೊ ಮನೆಯೊಳಗೆ ಕ್ಲೀನಿಂಗ್ ಕೂಡ ನಡೆಸಿದ್ನಿ. ಹಾಗಾಗಿ ಅದು ಅಕ್ಕಿ ನೆನೆ ಇಟ್ಟೆ, ನಾಳೆ ಮಾಡ್ಕೊಂಡ್ರಾಯ್ತು. ನಾಳೆ ನಾಡಿದ್ದು ಸೋಮವಾರ ಮಂಗಳವಾರ ಆರಾಮ್ಸೆ ಮಾಡಿಕೊಂಡ್ರೆ ಬಿಟ್ಟುಗೂ ಕೂಡ ಟಿಫನ್ ಬಾಕ್ಸಿಗೆ ಹಾಕ್ಲಿಕ್ಕೆ ಆಗ್ತದೆ, ಮತ್ತು ಎಲ್ರಿಗೂ ಮನ್ಯಾಗ ತಿನ್ನೋಕ್ಕೂ ಆಗ್ತೈತಲ್ಲ. ಸೊ ಹಂಗೆ ಒಂದು 3 ದಿನ ಆರಾಮ್ಸೆ ಮಾಡಿದ್ರೆ ಟೆನ್ಷನ್ ಇರಲ್ಲ. ಡಬ್ಬಿಗಾಗಿರ್ಬೋದು, ಮತ್ತು ನಾಷ್ಟ ಏನು ಮಾಡಬೇಕು ನಾಷ್ಟ ಏನು ಮಾಡಬೇಕು ಸುಮ್ಮನೆ ಹೆಡ್ಡೇಕ್. ಸೊ ಅದಕ್ಕೋಸ್ಕರ ಹೆಂಗೂ ಹೇರ್ ಪ್ಯಾಕನ್ನ ಹಚ್ಕೊಂಡಿದ್ದೆ ಅಲ್ಲ, ಫೇಸ್ ಪ್ಯಾಕನ್ನ ಹಚ್ಕೊಂಡ್ಬಿಟ್ರೆ ಆಯಿತು. ಯಾಕಂದರೆ ಕೆಲವೊಂದು ಸತಿ ಫೇಸ್ ಪ್ಯಾಕನ್ನ ಹಚ್ಕೊಂಡಾಗ ಹೇರ್ಸ್ ಎಲ್ಲ ಆಯ್ಲಿ ಆಯ್ಲಿ ಆಗ್ತಾವಲ್ಲ. ಸೊ ಅದಕ್ಕೋಸ್ಕರ ನಾನು ಪ್ಲ್ಯಾನ್ ಮಾಡಿದೆ, ಹೆಂಗೂ ಪ್ಯಾಕ್ ಹಚ್ಕೊಂಡಿನಿ, ಇದ್ರ ಜೊತೆ ನಾನು ಸ್ಕಿನ್ ಕೇರ್ನು ಮಾಡ್ಕೊಂಡ್ರೆ ಆಯಿತು. ಇಲ್ಲಾಂದರೆ ಹೇರ್ ವಾಶ್ ಆದಮೇಲೆ ಮತ್ತು ಸ್ಕಿನ್ ಕೇರ್ ಯಾವಾಗಲಾದ್ರೂ ಹಚ್ಕೊಂಡ್ರೆ ಮುಗೀತು. ಕೂದಲೆಲ್ಲ ಮತ್ತು ಆಯ್ಲಿ ಆಯ್ಲಿ ಆಗ್ತೈತಿ, ಮತ್ತು ಕೂದಲೊಳಗೆಲ್ಲ ಹೋಗ್ಬಿಡ್ತೈತಿ ಸ್ವಲ್ಪ ಪ್ಯಾಕು. ಅದಕ್ಕೋಸ್ಕರ ನಾನು ಈಗೇ ಮಾಡಿಕೊಂಡೆ. ಈ ಒಂದು ಪ್ಯಾಕಲ್ಲಿ ನಾನು ಬಾದಾಮಿನ ಒಂದು ಮುಟ್ಟಿಗೆಯಷ್ಟು ಬಾದಾಮಿ ತೊಗೊಂಡಿದ್ದೆ. ಅದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಪುಡಿ ಮಾಡಿ ಇಟ್ಕೊಂಡು ಅದಕ್ಕೆ ಮತ್ತು ಹೆಸರು ಕಾಳನ್ನು ಕೂಡ ಒಂದೆರಡು ಮುಟ್ಟಿಗೆ ಅಷ್ಟು, ಅಂದರೆ ಒಂದು ಗ್ಲಾಸು ಚಾದ್ ಗ್ಲಾಸ್ ಇರುತ್ತಲ್ಲ, ಸೊ ಅಷ್ಟೇ ಸಾಕು. ಅದನ್ನೂ ಕೂಡ ಮಿಕ್ಸರ್ ಮಾಡಿ ಇಟ್ಟಿದ್ದೆ. ಹೆಸರು ಕಾಳಿಂದ ಪೌಡ್ರು ಮತ್ತು ಬಾದಾಮಿ ಪೌಡರ್, ಇದಕ್ಕೊಂಚೂರು ಹಾಲು ಹಾಕೀನಿ. ಹಾಲು ಹಾಕ್ಬೋದು, ಇಲ್ಲಾಂದರೆ ರೋಸ್ ವಾಟ್ರ್ ಹಾಕ್ಬೋದು. ಇಷ್ಟು ಹಾಕಿ ನಾನು ನೀಟಾಗಿ ಕಲಸಿ ಹದ ಮಾಡಿ ಫೇಸ್ಗೆ ಅಪ್ಲೈ ಮಾಡಿಕೊಂಡೆ. ಅಪ್ಲೈ ಮಾಡಿಕೊಂಡು ನೀಟಾಗಿ ಮಸಾಜ್ ಮಾಡಿ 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 ಒಂದು ಹೆಂಗಂದರೆ ಸ್ಕಿನ್ನಲ್ಲಿರೋ ಇದು ರಂಧ್ರ ಇರ್ತಾವಲ್ಲ, ಸೊ ರಂಧ್ರದೊಳಗೆ ಅದು ಹೋಗಬೇಕು. ಅದು ಹೋದಾಗನೇ ಆ ಸ್ಕಿನ್ನಲ್ಲಿರೋದು ಡಸ್ಟ್ ಕೂಡ ಹೊರಗೆ ಬರ್ತದೆ. ಮತ್ತು ನಾವೇನು ಅಪ್ಲೈ ಮಾಡ್ಕೋತೀವಲ್ಲ ಅದು ಕೂಡ ಒಳಗೆ ಒಂದು ಇದು ಅಬ್ಸರ್ಬ್ ಆಗ್ತೈತಿ, ಪೂರ್ತಿ ಸ್ಕಿನ್ನೊಳಗೆ ಹೋಗಿ ನೀಟಾಗಿ ಒಂದು ನಮ್ಗೆ ಎಫೆಕ್ಟ್ ಅನ್ನೋದು ಕೊಡ್ತಾ. ಅದ್ರ ಸಲುವಾಗಿ ನಾನು ನೀಟಾಗಿ ಮಸಾಜ್ ಮಾಡಿಕೊಂಡು ಆ ಫೇಸ್ ಪ್ಯಾಕನ್ನು ಅಲ್ಲೇ ಬಿಟ್ಟೆ. ಒಂದು 20 ನಿಮಿಷ ಆರಾಮ್ಸೆ ಇರಲಿ ಅಂದರೆ ಎಲ್ಲಿವರೆಗೂ ನಾನು ಸ್ನಾನ ಮಾಡ್ತೀನಿ, ಸೊ ಅಲ್ಲಿವರೆಗೂ ಬಿಟ್ಟೆ. ನೋಡಬೇಕು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ ಅಂಥೇಳಿ. ಆದರೂ ನನಗೆ ಒಂದು ಇದು ಇತ್ತು, ಒಂದು 20 ಮಿನಿಟ್ಸ್ ಬಿಟ್ಟು ವಾಶ್ ಮಾಡ್ಕೊಂಡ್ರೆ ಆಯಿತು. ಬಟ್ ಮೆಹಂದಿ ಮಾತ್ರ ಸೊ ಇವಾಗೇನು ಹಚ್ಕೊಂಡಿಲ್ಲ. ಸೊ ಮೆಹಂದಿ ಎಷ್ಟು ಹೊತ್ತು ಹಚ್ಕೊಂಡೇನಿ ಅಂತ ಹೇಳಿಲ್ಲಲ್ಲ ನಿಮಗೆ. ಸೊ ಮೆಹಂದಿನ ಹಚ್ಕೊಂಡು ನಾನು ಒಂದು 2 ತಾಸು 2.5 ತಾಸು ಬಿಟ್ಟಿದ್ದೆ ಆರಾಮ್ಸೆ. ಎಲ್ಲನೂ ಕೆಲಸ ಮುಗಿಸಿ, ಅಂದರೆ ಅಡುಗೆ ಕೆಲಸ ಬಿಟ್ಟು ಕಸ ಹುಡ್ಕೋದು, ಕ್ಲೀನಿಂಗ್ ಮತ್ತು ಬಟ್ಟೆ ಮಡ್ಚೋದು ಎಲ್ಲನೂ ಮಾಡಿಕೊಂಡೆ. ಸೊ ಟೋಟಲಿ ಎಲ್ಲನೂ ಮಾಡ್ಕೊಂಡಾದಮೇಲೆ ಹೇರ್ ವಾಶ್ ಮಾಡಿಕೊಂಡೆ. ಸೊ ಹೇರ್ ವಾಶ್ ಮಾಡಿಕೊಂಡು ಸ್ವಲ್ಪ ನೀಟಾಗಿ ಕ್ಲೀನಾಗಿ ಮತ್ತೆ ಒಂದು ಎರಡು ಮೂರು ಸತಿ ಕೈ ಅದು ವಾಶ್ ಮಾಡಿಕೊಂಡೆ. ಯಾಕಂದರೆ ಮೆಹಂದಿ ಹಚ್ಚಿರ್ತೀವಲ್ಲ, ಮೆಹಂದಿ ಸ್ಮೆಲ್ ಬರ್ತದೆ ಮತ್ತು ಹಿಟ್ಟೊಳಗೆ ಅದು ಕೆಂಪು ಕೆಂಪದಾಗಿ ಇದು ಆಗ್ತೈತೆ. ಅದ್ರ ಸಲುವಾಗಿ ನಾನು ನೀಟಾಗಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಮತ್ತು ಹಿಟ್ಟನ್ನ ಅದಿಟ್ಟೆ. ಹಿಟ್ಟನ್ನ ಅದ್ಕೊಂಡು ಚಪಾತಿ ಮಾಡೋಕೆ ನಿಂತೆ ಮಧ್ಯಾಹ್ನ ಟೈಮಲ್ಲಿ. ಇವತ್ತು ಸಂಡೇ ಆಗಿದ್ದರಿಂದ ಮಟನ್ ಸಾಂಬಾರು ಮತ್ತು ಚಪಾತಿ, ಅನ್ನ ಈ ರೀತಿ ಇತ್ತು. ಸೊ ಮಟನ್ ಇದ್ದರೆ ಮುಗೀತು, ಒಂದೇ ಮಾಡಿದ್ರೆ ಏನು ಟೆನ್ಷನ್ ಇರೋಲ್ಲ. ಕೆಲವೊಬ್ಬರು ತಿನ್ನೋರು ತಿಂತಾರೆ. ಸೊ ನಾನು ತಿನ್ನಲ್ಲ, ನೋಡಬೇಕು ಏನು ಮಾಡಲಿ ಅಂತ ವಿಚಾರ ಮಾಡ್ತಾಯಿದ್ದೀನಿ. ತಿನ್ಕೊಂಡ್ರೆ ಅದ್ರ ಸಾಂಬಾರು ತಿನ್ನಬೇಕಾಗುತ್ತಾ, ಪೀಸ ತಿನ್ನೋದಾಗಲ್ಲ, ನನಗಿಷ್ಟ ಇಲ್ಲ. ಸೊ ಸಾಂಬಾರಲ್ಲಿ ಒಂದು ಅರ್ಧ ಲಿಂಬೆಹಣ್ಣು ಹಿಡ್ಕೊಂಡು ತಿಂತೀನಿ, ಇಲ್ಲಾಂದರೆ ಇಲ್ಲ. ಈ ರೀತಿ ನಾನು ಗೊತ್ತಿಲ್ಲ ನನಗೆ ನಾನ್ ವೆಜ್ಜು ಇದು ಮನಸ್ಫೂರ್ತಿಯಾಗಿ ಶಿಸ್ತ ಪ್ಲೇಟಾಗಿ ಮಟನ್ ಪೀಸಸ್ಸು ಸಾಂಬಾರು ಹಾಕ್ಕೊಂಡು ಜಡಿಯೋದು ನನಗೆ ಗೊತ್ತೇ ಇಲ್ಲ. ಯಾಕೋ ನನಗೆ ಗೊತ್ತಿಲ್ಲ, ನಾನ್ ವೆಜ್ ಅಂದರೆ ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಸೊ ಫೈನಲಿ ಈಗ ಚಪಾತಿ ರೆಡಿ ಆಗ್ಲಿಕತ್ತಾವ. ಇವತ್ತಿನ ವ್ಲಾಗ್ ಹಿಂಗಿತ್ತು ನೋಡಿ ಫ್ರೆಂಡ್ಸ್. ಒಂದೊಂದು ಸತಿ ರವಿವಾರ ಯಾಕಾದರೂ ಬರ್ತದ ಅಂತ ಅನ್ಕೊತೀವಿ. ಅಂದರೆ ಕ್ಲೀನಿಂಗು ಭಾಳ ಇರ್ತಾವೆ, ಮತ್ತು ನಮ್ಮ ಸ್ಕಿನ್ ಕೇರ್, haircare ಯಾವ್ದು ಮಾಡಲಿ ಯಾವ್ದು ಬಿಡಲಿ ಅಂತ ಅನ್ನಕ್ಕೆ ಶುರು ಆಗ್ತೈತಿ. ಅದ್ರೊಳಗೆ ಸೊ ನನ್ನ ಮಗ ಈಗ ಒಬ್ಬನೇ ಅದಾನಲ್ಲ ಇಲ್ಲಿ ಹಾಸ್ಟೆಲ್ನಾಗ ಒಬ್ನಿಗೆ ಬಿಟ್ಟೀವಿ, ಅದೊಂದು ಟೆನ್ಷನ್ ಇಲ್ಲ, ಅವ ಅಲ್ಲಿರ್ತಾನೆ. ಸೊ ಅವ ಇಲ್ಲಿದ್ದಿದ್ರೆ ಮತ್ತು ಇಬ್ಬರದು ಏನಾದರೂ ಜಗಳ ಕೇಳಬೇಕಾಗ್ತಿತ್ತು. ಅವ ಈಗ ಇವನೊಬ್ಬನೇ ಇರ್ತಾನಲ್ಲ, ಟಿವಿ ಮುಂದೆ ಕೂಡ್ತಾನೆ, ಶಾಂತ ಶಾಂತ ರೀತಿಯಿಂದ ನೀಟಾಗಿ ಊಟ ಮಾಡಿದ್ರೆ ಊಟ ಉಣ್ತಾನೆ. ಸೊ ಇದು ಈ ರೀತಿ ಊಟದ ಒಂದು ಪ್ಲೇಟ್ನ ರೆಡಿ ಮಾಡ್ಕೊಂಡಿದ್ದೆ ನಿಮ್ಗೆ ತೋರಿಸ್ಬೇಕು ಅಂತೇಳಿ. ಸೊ ಊಟ ಆಯಿತು. ಬಿಟ್ಟುಗೆ ಬಿಟ್ಟರೆ ಮುಗೀತು, ಟಿವಿ ನೋಡ್ಕೊತ ಕೂಡ್ತಾನಂತೇಳಿ ಅವ್ನಿಗೆ ಕರ್ಕೊಂಡು ಬಂದು ಮಲಗಿಸಿದ್ದೆ. ನಾನು ಕೂಡ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡೆ, ಬಟ್ ಅವ್ನು ನಿದ್ದೆ ಹತ್ತಲಿಲ್ಲ ಅಂತೇಳಿ ಅವ ಹೋಮ್ವರ್ಕ್ ಮಾಡ್ತೀನಿ ಅಂತಂದ. ಹಾಗಾಗಿ ಸೊ ಹೋಮ್ವರ್ಕ್ ಮಾಡೋಕೆ ಅವನು ಎದ್ದ.
ನಾನು ಸ್ವಲ್ಪ ಹೊತ್ತು ನಿದ್ದೆ ಹತ್ತಿತ್ತು. ಸೊ ನಿದ್ದೆ ಆದಮೇಲೆ ಸ್ವಲ್ಪ ತಲೆ ಬಾಚ್ಕೋಬೇಕು ಅಂತ ಅನ್ನಿಸ್ತು. ಅಂದರೆ ಕೂದಲೆಲ್ಲ ಒಣಗಿತ್ತು. ಸೊ ಬೆಡ್ ಮೇಲೆ ಮಕ್ಕೊಂಡಾಗ ಸೊ ಬ್ಯಾಕ್ ಸೈಡ್ ಅಂದರೆ ಬೆಡ್ಡಿನ ಕೆಳಗಡೆ ಪೂರ ನಾನು ಫ್ರೀಯಾಗಿ ಬಿಟ್ಟಿದ್ದೆ. ಅಂದರೆ ಒಣಗಬೇಕು ಜಲ್ದಿ, ನಾನು ಕೋಮಿಂಗ್ ಮಾಡ್ಕೋಬೇಕು ಅಂಥೇಳಿ ಕೋಮಿಂಗ್ ಮಾಡ್ಕೊಂಡಿದ್ದೆ. ಸ್ವಲ್ಪ ತೊಡಕಾಗಿದ್ದು, ಸ್ವಲ್ಪ ಸ್ವಲ್ಪ ಹೇರ್ ಫಾಲ್ ಅದು ಅಂದರೆ ಫಸ್ಟ್ ಟೈಮ್ ಆಗುತ್ತೆ. ಆಮೇಲೆ ಮೆಹಂದಿ ಹಚ್ಕೊಂಡು ಆದಮೇಲೆ ಸ್ವಲ್ಪ ಹೊತ್ತು ಆಯಿಲಿಂಗ್ ಮಾಡಬೇಕು ಹೇರ್ಸಿಗೆ. ಅದಾದಮೇಲೆ ನೆಕ್ಸ್ಟ್ ಡೇ ಶಾಂಪು ಹಾಕಬೇಕು. ಮತ್ತು ಮೆಹಂದಿ ಹಚ್ಚಿದ ಕೂಡಲೇ ನೀವು ಅದ್ರ ಜೊತೆಗೇ ಶಾಂಪು ಹಾಕಿ ತೊಳ್ಕೊಕ್ಕೆ ಹೋಗಬೇಡಿ, ಅದು ಕಲರಿಶ್ ಆಗೋದಿಲ್ಲ ಮತ್ತು ಅದರ ಎಫೆಕ್ಟ್ ಕೊಡೋದಿಲ್ಲ. ಹಾಗಾಗಿ ಇವಾಗ ನಾನು ಸಿಂಪಲ್ಲಾಗಿ ಕೋಮ್ ಮಾಡ್ಕೊಂಡಿಲ್ಲ. ಸೊ ನೈಟ್ ಒಂದು ಸ್ವಲ್ಪ ಆಯಿಲ್ ಹಚ್ಕೊಂಡು ಮಕ್ಕೋತೀನಿ, ಮುಂಜಾನೆದ್ದು ಶಾಂಪೂ ಮಾಡ್ತೀನಿ ಅಷ್ಟೇ. ಸೊ ಇವತ್ತು ಟೈಮ್ ಸಿಕ್ಕಿತ್ತಂತ ಸ್ವಲ್ಪ ಐಬ್ರೋ ಕೂಡ ಮನೆ ಒಳಗೆ ಮಾಡ್ಕೋತೀನಿ. ನಾನೇನು ಪಾರ್ಲರ್ಗೆ ಹೋಗೋದಿಲ್ಲ, ಹಾಗಾಗಿ ಸ್ವಲ್ಪ ಮನೆ ಒಳಗೆ ಐಬ್ರೋ ಕೂಡ ಮಾಡಿಕೊಂಡೆ. ಇವತ್ತಿಂದ ಸಂಡೇ ಅಂದ ತಕ್ಷಣ ನಾವು ಕ್ಲೀನ್ ಮಾಡಬೇಕು, ಮನೆಯೂ ಕ್ಲೀನ್ ಮಾಡಬೇಕು, ಈ ರೀತಿ ಇರ್ತದೆ. ಫ್ರೆಂಡ್ಸ್, ಒಂದು ವಾರದ ಬಟ್ಟೆಯು ನಿಜವಾಗ್ಲೂ ನನಗೆ ಮಡ್ಸೋಕೆ ಟೈಮ್ ಸಿಕ್ಕಿಲ್ಲ. ಎಕ್ಸಾಮು, ಕ್ವಶನ್ ಪೇಪರು ಸಬ್ಮಿಟ್ ಮಾಡೋದು, ಅದು ಇದು ಅಂತ ಸ್ಕೂಲ್ ಕೆಲಸನೇ ಮಾಡೋದಾಯಿತು. ಸೊ ಬಟ್ಟೆ ಅಂತೂ ಮಡ್ಸೋಕ್ಕಾಗಿಲ್ಲ. ಹಾಗಾಗಿ ಈಗ ಬಟ್ಟೆ ಪಟ್ ಅಂತ ಮಡಿಸ್ತೀನಿ ಫ್ರೆಂಡ್ಸ್. ಮತ್ತು ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ವರ್ಕಿಂಗ್ ವುಮೆನ್ಸ್ಗಳಿಗೆ ಈ ಸಂಡೇ ಅನ್ನೋದು ಎಲ್ಲ ಕ್ಲೀನಿಂಗ್ ಕ್ಲೀನಿಂಗೇ ಇರ್ತದೆ. ನಾವು ಕ್ಲೀನ್ ಆಗಬೇಕು, ಮನೆಯೂ ಕ್ಲೀನ್ ಮಾಡಬೇಕು. I hope ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ, ಸ್ವಲ್ಪ ಯೂಸ್ಫುಲ್ ಆಗೈತೆ ಅಂತ ನಾನು ಅನ್ಕೋತೀನಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಈ ವಿಡಿಯೋಕ್ಕೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಹೋಗ್ಬರ್ತೀನಿ, ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ ಎಲ್ರಿಗೂ.